ಹಾಯ್ ಎಲ್ಲ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. I hope ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇನ್ನು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ನಿಮ್ಮ ಹತ್ರ ಒಂದು ವಿಷಯ ಶೇರ್ ಮಾಡ್ಕೋಬೇಕು ಅನ್ನಿಸ್ತು. ಸೊ ಹಾಗಾಗಿ ಈ ವಿಡಿಯೋ ಮಾಡ್ತಿದ್ದೀನಿ. ಪರ್ಸ್ನಲಿ ನನಗೆ ಗೊತ್ತಾಗಲಿ, ನನ್ನಂಗೆ ಮೋಸ ಆಗಬಾರ್ದು ಎಲ್ಲರೂ ಯಾರಿಗೂ ಅಂತಂತ ಅಂದ್ಕೊಬಿಟ್ಟು ಇನ್ನು ಈ ವಿಡಿಯೋ ಮಾಡ್ತಿದ್ದೀನಿ. ಏನಪ್ಪ ಅಂತಂದರೆ, ಮೊನ್ನೆ ಮಂಗಳವಾರ ನಾನು ಅಮ್ಮ ಬಂದಿದ್ದರು, ನಾವು ದೇವಸ್ಥಾನಕ್ಕೆ ಹೋಗಿದ್ವಿ ಅಂತ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ನೋಡಿರೋರ್ಗೆ ಗೊತ್ತಾಗುತ್ತೆ ವಿಡಿಯೋನ. ಯಾರೆಲ್ಲ ನೋಡಿಲ್ಲ ಹೋಗ್ಬಿಟ್ಟು ನಾನು ಯೂಟ್ಯೂಬ್ ಚಾನಲಲ್ಲಿದೆ, ಕಟ್ಟೆ ಮೇಲೆ ಚೌಡಮ್ಮ ಅಂತ, ಅಲ್ಲಿ ಹೋಗಿದ್ವಿ ನಾವು. ಅವತ್ತು ಅಮ್ಮ ಬಂದಿದ್ರಲ್ವ. ನೆಕ್ಸ್ಟ್ ಡೇ ಬುಧವಾರ ಅಂತಂದರೆ ಬುಧವಾರ ಅಮ್ಮನು ಕಾಲು ಚೈನ ಎಲ್ಲ ಕಟ್ಟಾಗಿದ್ವು, ಹಳೆ ಕಾಲು ಚೈನು. ಕಾಲು ಚೈನ ತರೋಕೆ ಅಂತಂತ ಬುಧವಾರ ಹೋಗಿದ್ವಿ ದುರ್ಗಕ್ಕೆ. ಅಂದರೆ ಅಮ್ಮನ ಕಾಲು ಚೈನ್ ಕಟ್ಟಾಕ್ಬಿಟ್ಟು ಭಾಳ ದಿನ ಆಗಿತ್ತು. ನಾನು ಸುಮ್ಮನೆ ಆಗಿದ್ದೆ. ಮತ್ತು ಅಮ್ಮನ ಕಾಲು ಅದು ಅಭ್ಯಾಸ ಆಗಿಬಿಟ್ಟಿದೆ ಅವ್ರಿಗೆ ಚೈನ ಹಾಕ್ಕೊಬಿಟ್ಟು. ಅದಕ್ಕೆ ಅಮ್ಮನು ಕಾಲು ಚೈನ ಕೊಡಿಸು ಅಂತ ಭಾಳ ದಿನದಿಂದ ಕೇಳ್ತಿದ್ಲು. ನಾನು ದುಡ್ಡಿಲ್ಲ ಅಂತ ಸುಮ್ಮನೆ ಆಗಿದ್ದೆ. ಮೊನ್ನೆ ಬಂದಿದ್ಲಲ್ವ, ಹಾಗೆ ಸ್ವಲ್ಪ ಅಮೌಂಟನ್ನು ನನ್ನ ಹತ್ರ ಸೇವ್ ಮಾಡ್ಕೊಂಡಿರೋದಿತ್ತು. ಸೊ ಹಾಗಾಗಿ ಅಮ್ಮ ಹಳೆ ಚೈನ ತೊಗೋಬಾ, ನಾನು ಹೊಸ ಚೈನ ಕೊಡಿಸ್ತೀನಿ ಹಾಕ್ಬಿಟ್ಟು ಅಂತ ಹೇಳಿದ್ದೆ. ಇನ್ನು ಹಳೆ ಚೈನನ್ನು ತೊಗೊಬಂದಿದ್ಲು, ನಾನೇ ಕೊಡಿಸಿದ್ದೆ ಅಮ್ಮನಿಗೆ. ನಮ್ಮಮ್ಮ ಒಂದೊಂದು ಸತಿ ಅಂತಾರೆ, ನನ್ನ ಗಂಡ ಇದ್ದಿದ್ರೆ ಕೊಡಿಸ್ತಿದ್ರು ಕೇಳಿದ ತಕ್ಷಣ ಅಂತಂತಾರೆ. ಸೊ ಹಾಗಾಗಿ ನನಗೊಂಥರ ಆಗ ಅಂದ್ಬಿಟ್ರು ಒಂಥರ ಬೇಜಾರಾಗುತ್ತೆ. ನಮ್ಮ ಅಪ್ಪಾಜಿ ಇದ್ದಿದ್ರೆ ಪಾಪ ಅವ್ರಿಗೆ ಕೊಡ್ಸಾರಲ್ಲ ಅಂತ ಒಂಥರ ಅನಿಸ್ಬಿಡುತ್ತೆ. ಸೊ ಹಾಗಾಗಿ ಹಾಗೆ ಅಂದಿದ್ರು, ಒಂದು ಸತಿ ಎರಡು ಸತಿ ಅಂದಿದ್ರು, ಅಯ್ಯೋ ನನ್ನ ಗಂಡ ಇದ್ದಿದ್ರೆ ಕೊಡಿಸ್ತಿದ್ದ ಅಂತ. ಹಾಗಾಗಿ ನನಗೂ ಬೇಜಾರಾಯಿತು. ಇನ್ನೂ ಅಮೌಂಟ್ ಇರಲಿಲ್ಲ, ಸುಮ್ಮನೆ ಆಗಿದ್ದೆ. ಇನ್ನು ಅಮೌಂಟ್ ಅಡ್ಜಸ್ಟ್ ಆಗಿತ್ತಲ್ವ, ಸೊ ಹಾಗೆ ತೊಗೊಬಂದುಬಿಡಮ್ಮ ಹಳೆ ಚೈನು, ಇನ್ನು ಹಾಕಿಬಿಟ್ಟು ಇನ್ನು ಹೊಸ ಚೈನ್ ಕೊಡಿಸ್ತೀನಿ ಅಂತ ಹೇಳಿದ್ದೆ. ಇನ್ನು ಮಂಗಳವಾರ ಎಲ್ಲ ಅದು ಮುಗಿಸ್ಕೊಂಡು ಇನ್ನು ಬುಧವಾರ ಚೈನುಗಂತ ಹೋದ್ವ ಬಂಗಾರ ಅಂಗಡಿಗೆ. ಅದು ಹೆಸ್ರು ಹೇಳಲ್ಲ ನಾನು, ಬಂಗಾರ ಅಂಗಡಿ ಹೆಸರು. ನಾವು ದುರ್ಗದಲ್ಲೇ ಯಾವಾಗಲೂ ತೊಗೊಳ್ಳೋದು. ಆಗಲೇ ಭಾಳ ದಿನದಿಂದ ಮಾಡಿಸ್ತೀವಿ ಆ ಅಂಗಡಿಯಲ್ಲಿ, ಏನೂ ಹೊಸ್ದಾಗೇನು ಹೋಗಿಲ್ಲ ಅಂಗಡಿಗೆ. ಒಂದು ಆಗಲೇ ಹೇಳ್ಬೇಕಂತಂದ್ರೆ ಅಪ್ಪಾಜಿದು ಒಂದು 18-19 ತೊಲ ಬಂಗಾರ ಎಲ್ಲ ಅಲ್ಲೇ ಮಾಡಿಸಿರೋದು. ಮತ್ತು ನಮ್ಮದೊಂದು 7-8 ತೊಲ ಬಂಗಾರ ಹೊಸ್ದಾಗಿ ಅಲ್ಲೇ ಮಾಡಿಸಿರೋದು ನಾವು. ತುಂಬ ಪರಿಚಯ ಇರೋರೆ, ಏನು ಹೊಸಬ್ರೇನಲ್ಲ ಅವರು. ಇನ್ನು ಅಲ್ಲಿಗೆ ಹೋಗಿದ್ವಿ. ಹೋದ್ಮೇಲೆ ಹೇಗಾಯ್ತಪ್ಪ ಅಂದರೆ ಫುಲ್ಲು ಅಂದರೆ ರಶ್ ಇತ್ತು. ನಾವು ಹೋದಾಗ ಇನ್ನೂ 10:30 11 ಗಂಟೆ ಆಗಿತ್ತು, ಅಷ್ಟೊಂದು ಜನ ಇರಲಿಲ್ಲ. ಅವಣ್ಣ ಬಂದು ಎಲ್ಲ ಪೂಜೆ ಮಾಡಿ ಅವ್ರದ್ದು ಇದು ಮಾಡೋ ಅಷ್ಟೊತ್ತಿಗೆ ಫುಲ್ಲು ರಶ್ ಆಗಿಬಿಡ್ತು. ರಶ್ ಆಯಿತಾ, ಇನ್ನು ನಾವು ಕುಂತಿದ್ವಿ, ಚೈನ ತೋರಿಸಿದ್ರು, ಚೈನ ತೆಗ್ದಾಕಿದ್ರು. ನೋಡಿದ್ವಿ, ಡಿಸೈನ್ ಯಾವ್ದು ಬೇಕು ಅಂತ ನೋಡಿದ್ವಿ. ಇನ್ನು ಸೆಲೆಕ್ಷನ್ ಆಯಿತು, ಎಲ್ಲ ಆಯಿತು. ಎಲ್ಲ ಆದಮೇಲೆ ಇನ್ನು ತೂಕ ಹಾಕ್ಸಿದ್ವಿ. ಆ ಚೈನ ಸೆಲೆಕ್ಷನ್ ಆದಮೇಲೆ ಆ ಚೈನಾನ ತೂಕ ಹಾಕ್ಸಿದ್ವಿ. ಆ ಚೈನ ಬಂದುಬಿಟ್ಟು 20 ತೊಲ ಇತ್ತು ಚೈನಾ. ನಾವು ಸೆಲೆಕ್ಷನ್ ಮಾಡಿರೋ ಚೈನ 20 ತೊಲ ಇತ್ತು. ಅಂದರೆ 200 ಗ್ರಾಮ್ ಅಂತೀವಲ್ವ, ತೊಲ ಅಂತಂದರೆ 10 ಗ್ರಾಮು, 200 ಗ್ರಾಮ್ 20 ತೊಲ ಇತ್ತು. ಸಾರಿ, ಒಂದು ಸ್ವಲ್ಪ ಗಂಟ್ಲು ಇಟ್ಕೊಬಿಟ್ಟಿದ್ದೆ, ಸೊ ಬೇಜಾರಾಗ್ಬೇಡ್ರಿ, ಅಡ್ಜಸ್ಟ್ ಮಾಡ್ಕೊಳ್ಳಿ. 20 ತೊಲೆ ಇತ್ತು. ತೊಗೊಂಡ್ವಿ. ಇನ್ನು ಎಲ್ಲ ಫೈನಲ್ ಆಯ್ತು ಅದು. ನಾವು ಸೈಜ್ ಆಗುತ್ತೆ ಬಿಡು, ಯಾಕಂದರೆ ಹಳೇದು ಚೈನಾ 9.5 ಇತ್ತು, ಒಂದು ಸ್ವಲ್ಪ ಎಕ್ಸ್ಟ್ರಾ ಅದು ಟೈಟ್ ಆಗ್ತಿತ್ತು, 10 ತೊಗೊಬಿಡೋಣ ಅಂತಂತ ಇನ್ನು 10 ತೊಗೊಂಡ್ವಿ. 10 ಇಂಚು ಸೈಜ್ ಅಮ್ಮನ ಕಾಲು ಚೈನು ತೊಗೊಂಡ್ವಿ. ಇನ್ನು ಆಗುತ್ತೆ ಬಿಡು ಅಂತ ಸುಮ್ಮನೆ ಅದು ಫೈನಲ್ ಆಯಿತು. ದುಡ್ಡು ಬಂದು ಎಷ್ಟು 12,500ನ ಏನೋ ಎಷ್ಟು ಹೇಳಿದರು, ಅದು ಎಕ್ಸಾಕ್ಟ್ಲಿ ನನಗೆ ನೆನಪಿಲ್ಲ. ಇನ್ನು ನಮ್ಮ ಹಳೆ ಚೈನ ಬಂದುಬಿಟ್ಟು ಅವರು 5,500ಕ್ಕೆ ಹಾಕ್ಸ್ಕೊಂಡ್ರು. ಎಲ್ಲ ವೇಸ್ಟೇಜು ಅದು ಇದು ಅಂತ ತೆಗೆದ್ಬಿಟ್ಟು ನಮ್ಮದು ಬೇರೆ ಇದು ಎಷ್ಟಕ್ಕೆ ಹಾಕ್ಸ್ಕೊಂಡ್ರು, 5,500ಕ್ಕೆ ಹಾಕ್ಸ್ಕೊಂಡ್ರು. ಏನೋ ವೇಸ್ಟೇಜ್ ಅಂತ ತೆಗೆದ್ರು, ಮತ್ತು ಅದೇನೇನೋ ಅವ್ರದ್ದು ಏನೇನು ಇರುತ್ತೋ ಗೊತ್ತಿಲ್ಲ ಕಣ್ರಿ, ಅಷ್ಟು ಏನೇನೋ ಹೇಳಿದರು, ಅದೆಲ್ಲ ತೆಗೆದ್ರು. ಓಕೆ, 5,500 ಫೈನಲ್ ಆಯಿತು ನಮ್ಮದು. ಇನ್ನು ಮೇಲೆ ಎಷ್ಟು ಕೊಡಬೇಕು, 12,000 ಅಂದ್ಕೊಂಡ್ರು ಹೊಸ ಚೈನು. ಏನೋ 5,000, ಅದು 500 ರೂಪಾಯಿನೂ ಹಾಕ್ಕೊಂಡ್ಲಿಲ್ಲ, 5,000 ಅಷ್ಟೇ ಅಂತಂದರು, ಫೈನಲ್ ಅಂತಂದರು. ಏನೋ ನಾವು ಮೇಲೆ 7,000 ಕೊಡಬೇಕಿತ್ತು, ನಾವು 7,000 ಕೊಡಬೇಕಿತ್ತು, ಓಕೆನಾ. ಆ ಚೈನಾ ಕಾಲಿಗೆ ಅಮೌಂಟಿನ ಮಾತಾಡಿರಲಿಲ್ಲ. ಇನ್ನು ಕಾಲು ಚೈನ್ ಆಗುತ್ತಾ ಇಲ್ಲ ನೋಡಬೇಕಲ್ವ. ಆ ಕಾಲಿಗೆ ಹಾಕ್ಕೊಂಡ್ರೆ ಕಾಲಿಗೆ ಆಗ್ತಿರ್ಲಿಲ್ಲ ಅಮ್ಮನಿಗೆ, ಫುಲ್ಲು ಲೂಸ್ ಆಗಿಬಿಡ್ತಿತ್ತು. ಕೆಳಗಡೆ ಈ ಕಡೆ ಸೈಡಿಂದ ಆ ಕಾಲಿಂದ ಹೊರ್ಗಡೆ ಬರ್ತಿದೆ ಚೈನಾ, ಅಷ್ಟು ಲೂಸ್ ಆಗ್ತಿದ್ದಾವೆ. ಹಾಗಾಗಿ ಅಯ್ಯೋ ಇದೆಂಥ ಕೆಲಸ ಆಯ್ತಲ್ಲಪ್ಪ ನಮ್ಮದು, 9.5 ತೊಗೋಬೇಕಿತ್ತಲ್ಲ ಅಂತ ಅಂದ್ಕೊಬಿಟ್ಟು ಇನ್ನು ಹಣ ಇದೇ ಡಿಸೈನಲ್ಲಿ ನಮಗೆ 9.5 ಇಂಚು ಚೈನ ಕೊಡು ಅಂತ ಕೇಳಿದ್ವಿ ನಾವು. ಅಣ್ಣ ಅದೇ ಡಿಸೈನಲ್ಲಿ 9.5 ಇಂಚು ಸೈಜ್ ಕೊಟ್ಟ. ಇದು ಬಂದು ತೂಕ ಬೇರೆ 16 ತೊಲ ಇದೆ. ಅದಕ್ಕೂ ಇದಕ್ಕೂ 4 ತೊಲ ಡಿಫ್ರೆನ್ಸು, 14 ತೊಲ ಇದೆ. ಅಷ್ಟೊತ್ತಿಗೆ ನಾವು ಅಮೌಂಟೆಲ್ಲ ಕೊಟ್ಟಿದ್ವಿ. ಅಂದರೆ ಮೇಲೆ ಅವರು 7,000 ಕೇಳಿದ್ರು ಹಳೆ ಚೈನದ ಮೇಲೆ, ನಾನು ಬಂದು 5,000 ಕೊಟ್ಟಿದ್ದೆ ನಾನು. ಅಲ್ಲಿಗೆ ಇದು 10,000 ಆಯಿತು. ಇದು 5,000, ಇದು ಹಳೆ ಚೈನು, ಇದು ಬಂದು ನಾನು 5,000 ಅಮೌಂಟು ಚೌಕಾಸಿ ಮಾಡಿ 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 ಏನೋ 5,000 ಕೊಟ್ಟೆ. ಕೊಟ್ಬಿಟ್ಟು ಅಮೌಂಟ್ ಕೊಟ್ಟುಬಿಟ್ಟಿದ್ದೆ ನಾನು. ಕೊಟ್ಟ ಮೇಲೆ ಕಾಲಿಗೆ ಹಾಕ್ಕೊಂಡು ನೋಡ್ತಿದ್ದೀವಿ, ಲೂಸ್ ಆಗ್ತಿದೆ. ಆಗ ಲೂಸ್ ಆಗ್ತಿದ್ವಾ, ಇನ್ನು ಹಣ ಇದೇ ಡಿಸೈನಲ್ಲಿ ಇದು ಕೊಡು ಅಂತ ಕೇಳಿದ್ವಿ. ಫುಲ್ ರಶ್ ಇತ್ತಲ್ವ, ನಾನು ತೂಕ ನೋಡಲಿಲ್ಲ. ಅದು ಅದೇ 9.5 ಇಂಚಿನ ಕೊಟ್ರಲ್ವ ಅವರು, 10 ಇಂಚು ದೊಡ್ಡದಾಗುತ್ತೆ ಅಂತ 9.5 ಇಂಚು ಕೊಟ್ರಲ್ವ, ಅದು ನಾನು ತೂಕ ನೋಡಲಿಲ್ಲ. ಅದು ಎಷ್ಟಿದೆ ನಾನು ಅಲ್ಲೇ ನೋಡಿ ಮಿಸ್ ಮಾಡಿದ್ದು, ನಾನು ತೂಕ ನೋಡಲಿಲ್ಲ. ಇನ್ನು ಅಮ್ಮನ ಕರೆಕ್ಟ್ ಆದವು ಅವು, ಪ್ಯಾಕ್ ಮಾಡಿಸ್ಕೊಂಡೆ ಬಂದೆ ಮನೆಗೆ. ಅದು ಬೇರೆ 16 ತೊಲ ಇದೆ. ಅಮೌಂಟ್ ನೋಡಿದರೆ ಕರೆಕ್ಟಾಗಿ 20 ತೊಲದ ಫಸ್ಟು 10 ಇಂಚು ಏನು ಚೈನ್ ಇದಾವ, ಆ ಇಂಚು ಅದು ಕೊಟ್ಟಿದ್ವಲ್ವ, ಅದ್ರದ್ದು ದುಡ್ಡು ಕೊಟ್ಟು ಬಂದೀನಿ ನಾನು. ಮನೆಗೆ ಬಂದೆ ಇನ್ನು. ಸೊ ಎಲ್ಲರೂ ಎಲ್ಲ ಮನೆಗೆ ಬಂದು ಇನ್ನೂ ನನ್ನ ಕೆಲಸ ಇತ್ತು, ಲೇಟಾಗಿತ್ತು ಆಗಲೇ 3 ಗಂಟೆ ಆಗಿತ್ತು. ಬಂದು ಟೀ ಮಾಡ್ಕೊಂಡು ಕುಡಿದ್ವಿ, ಎಲ್ಲ ಮನೆ ಕೆಲಸ ಎಲ್ಲ ಮಾಡ್ಕೊಂಡ್ವಿ. ಮಾಡ್ಕೊಂಡ್ಮೇಲೆ ನನಗೆ ಯಾಕೋ ಮನಸ್ಸು ತಡಿಲಿಲ್ಲ ಕಣ್ರಿ, ಯಾಕೋ ಒಂಥರ ಏನೋ ಒಂಥರ ಇದಾಗ್ಬಿಡ್ತು. ಇನ್ನು ತಕ್ಕಡಿ ಇತ್ತು ಮನೆಯಲ್ಲಿ ತೂಕ ಮಾಡೋದು, ಅದ್ರ ಮೇಲೆ ಚೈನ ಇಟ್ಟೆ. ಅಮ್ಮ ಯಾಕೋ ನನಗೆ ಯಾಕೋ ನನ್ನ ಮನಸ್ಸು ಒಂಥರ ಇದಾಗ್ತಿದೆ ಕಣಮ್ಮ, ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಸಿಗ್ತಿಲ್ಲ, ಒಂದು ಸ್ವಲ್ಪ ತೂಕ ನೋಡ್ತೀನಿ ಕೊಡು ಚೈನ್ ಅಂತ ಅಮ್ಮನ ಹತ್ರ ಚೈನ್ ಇಸ್ಕೊಂಡು ಇನ್ನು ತಕ್ಕಡಿ ಮೇಲೆ ನೋಡಿದೆ, ಬರೀ 16 ತೊಲ ಇದ್ದಾವೆ. ನಾನು ನೋಡಿದರೆ ಅಲ್ಲಿ 20 ತೊಲಕ್ಕೆ ದುಡ್ಡು ಕೊಟ್ಟು ಬಂದೀನಿ. ಹೇಗಿದೆ ನೋಡಿ. ಪಾಪ ಅವಣ್ಣನಾದರೂ ಬೇಕಂತ ಯಾರು ಮಾಡಿಲ್ಲ ಕಣ್ರಿ, ಯಾಕಂದರೆ ಭಾಳ ವರ್ಷದಿಂದ ನೋಡಿರೋರು ನಾವು. ಅವು ಸೊ ಫುಲ್ ರಶ್ ಇತ್ತಲ್ವ, ಭಾಳ ಜನ ಇದ್ದರು. ಸೊ ಅವಣ್ಣಂಗೂ ಎಲ್ಲ ಮಿಸ್ ಆಗಿಬಿಟ್ಟಿದೆ. ಇನ್ನು ನಾನು 16 ತೊಲ ಇದ್ದಾವೆ. ಇನ್ನು ನಾನು ಅವಣ್ಣಗೆ ಫೋನ್ ಮಾಡಿದೆ, ಇಮಿಡಿಯೇಟ್ಲಿ ಹಾಗೆ ಹಿಂದೆಲ್ಲೇ ಫೋನ್ ಮಾಡಿದೆ. ಅಣ್ಣ ಕಾಲ ಹೆಸರು ಹೇಳೋದು ಬೇಡ ಅಣ್ಣ, ಈಗ ಈ ಥರ ಆಗಿಬಿಟ್ಟಿದೆ ಅಲ್ಲ ಅಣ್ಣ, ನಾನು 20 ತೊಲಕ್ಕೆ ದುಡ್ಡು ಕೊಟ್ಟು ಬಂದೀನಿ, ಚೈನು ನೋಡಿದರೆ 16 ತೊಲ ಇದ್ದಾವಲ್ಲ ಅಣ್ಣ ಅಂತ ಫೋನ್ ಮಾಡಿದೆ. ಫೋನ್ ಮಾಡಿದಾಗ ಅಕ್ಕ ನನಗೂ ಮಿಸ್ ಆಗಿಬಿಟ್ಟಿದೆ ಕಣಕ್ಕ, ಬಂದು ಹೋಗ್ರಿ ಒಂದು ಸತಿ ಅಂತ ಅಂದರು. ಪಾಪ ಭಾಳ ಜನ ಯಾರೂ ಬೇಕಂತ ಏನು ಮಾಡಲ್ಲ, ಯಾಕಂದರೆ ಭಾಳ ವರ್ಷದಿಂದ ನೋಡಿರೋರು ನಾವು, ಯಾರನ್ನೂ ಬೇಕಂತ ಏನು ಮಾಡಲ್ಲ. ಅವ್ರಿಗೂ ಮಿಸ್ ಆಗಿದೆ, ನಮಗೂ ಮಿಸ್ ಆಗಿದೆ. ಇನ್ನು ಇಮಿಡಿಯೇಟ್ಲಿ ನಾವು ಆಗಲೇ 5 ಗಂಟೆ ಬಂದಿದ್ದ ತಡ ಇಲ್ಲ, ಮತ್ತು ನಮ್ಮ ಹಸ್ಬೆಂಡನ್ನು ಕರ್ಕೊಬಿಟ್ಟು ಇನ್ನು 5 ಗಂಟೆಗೆ ಮತ್ತೆ ಹೋದ್ವಿ ಅಂಗಡಿಗೆ. ಹೋಗ್ಬಿಟ್ಟು ಹಣ ನೋಡೋಣ ಹಿಂಗಾಗ್ಬಿಟ್ಟಿದೆ ಅಂತ ಅಂದಾಗ, ಅಕ್ಕ ನನಗೂ ಮಿಸ್ ಆಯಿತು, ನಾನೇನು ಬೇಕಂತ ಮಾಡಲಿಲ್ಲ ಅಂತ ಅಂದ. ಸೊ ಇರಲಿ ಬಿಡೋಣ, ಅದಕ್ಕೇನೆ ಯಾರೂ ಬೇಕಂತ ಏನು ಮಾಡಲ್ಲ ಅಂತ ಅಂದ್ಬಿಟ್ಟು ಇನ್ನು ಅಮೌಂಟ್ ಬಂದುಬಿಟ್ಟು ಇನ್ನೇನಾಯಿತು, ಅದು 16 ತೊಲ ಅಂತಂತ ಹೇಳಿದ್ನಲ್ಲ, 16 ತೊಲ ನಿಕ್ಕಿ 16 ತೊಲ ಚೈನ ಕೊಟ್ಟಿದ್ದಾರೆ ನನಗೆ. ಮತ್ತು ಅಲ್ಲಿಗೆ ಅವಣ್ಣ ಅಲ್ಲಿಗೆ ಹೋದ್ಮೇಲೆ ನನಗೇನು ಹೇಳ್ತಾರೆ, ಅದು ವೇಸ್ಟೇಜು ಅದರೊಳಗಡೆ ಹಾಕಿರಲ್ಲ ಕಣಮ್ಮ, ನೀನು 18 ತೊಲದ್ದು ನನಗೆ ದುಡ್ಡು ಕೊಡಬೇಕು ಅಂತ ಹೇಳ್ತಿದ್ದಾನೆ ಅವಣ್ಣ. ಅಂದರೆ 16 ತೊಲ ಚೈನ್ ಕೊಟ್ಟಿದ್ದಾನೆ, ವೇಸ್ಟೇಜು 2 ತೊಲ ಅಂತೆ. ಒಟ್ಟು ನನಗೆ 18, ಅದು ಏನು ವೇಸ್ಟೇಜು ಏನೋ ಗೊತ್ತಿಲ್ಲ ಕಣ್ರಿ. ನನ್ನ ಕಾಲು ಚೈನ ಬಂದುಬಿಟ್ಟು ಕರೆಕ್ಟಾಗಿ 16 ತೊಲ ಇದ್ದಾವೆ. ಇನ್ನು ಈ ವೇಸ್ಟೇಜ್ ಎಲ್ಲ ಸೇರಿಬಿಟ್ಟು 18 ತೊಲ ಕಣಮ್ಮ ಲೆಕ್ಕ, ನಮಗೆ 18 ತೊಲದ್ದು ಲೆಕ್ಕ ತೊಗೊಂಡು ಇನ್ನು 2 ತೊಲದ ದುಡ್ಡು ವಾಪಸ್ ಕೊಡ್ತೀನಿ ಅಂತ ಅಂದ. ಅದು ಏನೇನೋ ಕೂಲಿ ಮತ್ತು ಅದು ಇದು ಅಂತ ಏನೇನೋ ಹೇಳಿದ ಅವಣ್ಣ. ಹೋಗ್ಬಿಟ್ಟು ಕೇಳಿದರೆ ಇನ್ನು 500 ರೂಪಾಯಿ ಮಾತ್ರ ಒಂದು ತೊಲದ್ದು, 500 ರೂಪಾಯಿ ಹಾಕಿದ್ದ, 550 ರೂಪಾಯಿ ಹಾಕಿದ್ದ ಒಂದು ತೊಲಕ್ಕೆ ಬೆಳ್ಳಿಗೆ. ಒಂದು ತೊಲದ್ದಷ್ಟೇ ಅಮ್ಮ ಅಮೌಂಟ್ ನಿಮಗೆ ಬರೋದು ವಾಪಸ್ಸು ಅಂತಂದ. ಅಯ್ಯೋ ರಾಮ, ಒಂದು ತೊಲಕ್ಕೆ ಅಂದರೆ 500 ರೂಪಾಯಿಗೆ ಅಲ್ಲಿಂದ ಮತ್ತೆ ಇಲ್ಲಿಗೆ ಬಂದ್ವಾ ಅನ್ನಿಸ್ತಿತ್ತು. ನನಗೆ ನನ್ನ ಲೆಕ್ಕ 4 ತೊಲದ್ದು ಅಂದರೆ 2000 ಡಿಫ್ರೆನ್ಸ್ ನನಗಾಗಿರೋದು. ಅಲ್ಲಿಗೆ ಹೋದ್ಮೇಲೆ ಕೂಲಿ ಮತ್ತು ಏನೇನೋ ವೇಸ್ಟೇಜು ಅದು ಇದು ಅಂತ ಹೇಳ್ಬಿಟ್ಟ ಅವಣ್ಣ. ಇನ್ನು ಅವ್ರು ಹೇಳಿದ್ದೀವಿ ಆಗಲೇ ಹಳೆ ಚೈನ ಕೊಟ್ಟಿದ್ದೀವಿ, ಎಲ್ಲ ಮುಗ್ದು ಹೋಗೈತೆ, ಮುಗ್ದೋಗಿರೋ ಕತೆ. ಇನ್ನು ನಾವೇನು ಮಾಡೋಂಗಿಲ್ಲ. ಹಳೆ ಚೈನ ಕೇಳಿದ್ರೂ ಅವ್ರು ಕೊಡಲ್ಲ. ಇನ್ನು ಕೇಳಿದೆ ನಾನು, ಹಳೆ ಚೈನ ಕೊಡೋಣ ಮತ್ತೆ ಯಾವಾಗನ ಬಂದು ತಗೊಂಡು ಹೋಗ್ತೀನಿ, ತಗೊಬಿಡ್ರಿ ನಿಮ್ಮದು ಹೊಸ ಚೈನ ಅಂತಂದರೆ, ಇಲ್ಲಮ್ಮ ನಾವಾಗಲೇ ಕರಗ್ಸೋಕ್ಕೆ ಹಳೆ ಚೈನ, ಹಳೆ ಬೆಳ್ಳಿ ಕರಗ್ಸೋಕ್ಕೆ ಕೊಟ್ಬಿಟ್ಟಿವಿ ನಾವು ಅಂತಂದರು. ಸೊ ಹಂಗೆ ಹೇಳಿದ್ಮೇಲೆ ಇನ್ನೇನು ಹೇಳೋಕ್ಕಾಗುತ್ತೆ? ಇನ್ನು ಏನು ನಾನು ಮಾತಾಡಲಿಲ್ಲ. ಒಂದೇ ಮಾತು ಅವ್ರಿಗೆ ಹೇಳಿದ್ದು, ಹಣ ನನಗೆ ಇಷ್ಟು ವರ್ಷ ನಾನು ನಿಮ್ಮ ಹತ್ರ ವ್ಯವಹಾರ ಮಾಡಿದ್ದೀನಿ, ನನಗೆ ಯಾವತ್ತೂ ಈ ಥರ ಆಗಿರಲಿಲ್ಲ, ಇವತ್ತು ನನಗೆ ತುಂಬಾ ಬೇಜಾರಾಯ್ತು ಕಣಣ್ಣ ಅಂತ ಹೇಳಿ ಬಂದೆ ನಾನು. ನಿಜವಾಗ್ಲೂ ಹೇಳ್ಬೇಕಂದ್ರೆ ನನಗೆ ತುಂಬಾ ಬೇಜಾರಾಯಿತು. ನನಗೆ 2000 ಡಿಫ್ರೆನ್ಸ್ ಇತ್ತು, ನನಗೆ ಬೇರೆ 500 ರೂಪಾಯಿ ಕೊಟ್ಟರು ಅವರು. ಏನೋ ಇಸ್ಕೊಂಡು ಸುಮ್ಮನೆ ಬಂದೆ. ಮತ್ತು ನನ್ನ ತಪ್ಪು, ಯಾಕಂದರೆ ನಾನು ಅಲ್ಲಿ ತೂಕ ನೋಡಬೇಕಿತ್ತು. ಅವಾಗ ತೂಕ ನೋಡಿಬಿಟ್ಟಿದ್ರೆ ಅಲ್ಲಿ ಏನು ಏನು ಎತ್ಲಾಗೆ ಅಂತ ಅಲ್ಲಿ ನನಗೆ ಅಲ್ಲೇ ಡಿಕ್ಲರೇಷನ್ ಆಗಿಬಿಡೋದು. ನಾನು ತೂಕ ನೋಡ್ದಿದ್ದಿದ್ದು ನನ್ನ ತಪ್ಪು ಅಂದ್ಕೊಬಿಟ್ಟು ಇನ್ನು ನಾನು ಸುಮ್ಮನೆ ಬಂದೆ. ಸೊ ಈ ಥರ ಆಯಿತು. ಹಾಗಾಗಿ ನಿಮಗೆ ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊತಿದ್ದೀನಿ. ಯಾರೇ ಆಗಲಿ ಬಂಗಾರ ಅಂಗಡಿಗೆ ಹೋದರೆ ಒಂದು ಸ್ವಲ್ಪ ಹುಷಾರಾಗಿ ತೂಕ ಅದು ಎಷ್ಟಿದೆ, ಯಾವ ಬಂಗಾರ ಯಾವ ಬೆಳ್ಳಿ ತೂಕ ಎಷ್ಟಿದೆ, ಎಷ್ಟು ಹಾಕಿದ್ದಾರೆ ಅವರು ರೇಟು, ನಮ್ದು ಹಳೇದಕ್ಕೆ ಹಳೇದು ಎಷ್ಟಕ್ಕೆ ಹಾಕ್ಸ್ಕೊಂಡ್ರು ಎಲ್ಲ ಕ್ಯಾಲ್ಕುಲೇಟ್ರ್ ಮಾಡಿಕೊಂಡು ಕ್ಲೀನಾಗೆ ವ್ಯವಹಾರ ಮಾಡಿಕೊಂಡು ಬರ್ರಿ ಅಂತ ಕೇಳ್ತೀನಿ. ನನ್ನಂಗೆ ಮೋಸ ಹೋಗಬೇಡ್ರಿ ಅಂತ ಅಷ್ಟೇ ನಾನು ರಿಕ್ವೆಸ್ಟು. ನನ್ನ ಆಸೆ. ನನ್ನಂಗೆ ಯಾರೂ ನಾನು ಎಜುಕೇಟೆಡ್ಡು, ಮತ್ತು ಸುಮ್ಮನೆ ಹೇಳ್ಬೇಕಂತಂದರೆ ನಾನು ಎಜುಕೇಟೆಡ್ಡು ನೋಡಿ, ನನಗೆ ಈ ಥರ ಮೋಸ ಮಾಡಿದ್ದಾರೆ. ಮತ್ತು ಅನ್ಎಜುಕೇಟೆಡ್ಡು ಹಿಂಗೆ ಗೊತ್ತಿಲ್ಲದವರು ಪಾಪ ಭಾಳ ಜನ ಹೋಗ್ತಿರ್ತಾರೆ, ಅಂಥವ್ರಿಗೇನು ಎಷ್ಟು ಇವರಂತ ಮೋಸ ಮಾಡಿದಾರಂತ ಹೇಳೋಕ್ಕಾಗಲ್ಲ. ಅವರು ಪಾಪ ಅವ್ರದ್ದು ಕೆಲಸನೇ ಅದಾಗಿರುತ್ತೆ. ಪಾಪ ಅವರು ಒಂದು ನಾಲ್ಕು ದುಡ್ಡು ಹಿಂದಕ್ಕೆ ಹಾಕೊಂಡ್ರೆ ಅವ್ರಿಗೂ ಫ್ಯಾಮಿಲಿ ನಡೆಯೋದು, ಏನೂ ಮಾಡೋಕ್ಕಾಗಲ್ಲ. ನಮ್ಮ ತಪ್ಪು, ನಾವು ಕ್ಲೀನಾಗಿ ಅಲ್ಲೇ ನೋಡ್ಕೊಬಿಟ್ಟು ಕೂತ್ಕೊಂಡು ನೋಡ್ಕೊಬಿಟ್ಟು ಇನ್ನು ಬರಬೇಕಿತ್ತು. ಹಾಗಾಗಿ ನಾನೇನು ಮಾತಾಡಲಿಲ್ಲ. ಇನ್ನು 500 ಇಸ್ಕೊಂಡ್ವಿ, ಇನ್ನು ಮನೆಗೆ ಬಂದ್ವಿ. ಸೊ ಹಾಗಾಗಿ ಯಾರೂ ಆ ಥರ ಮಾಡಬೇಡ್ರಿ. ಒಂದು ಸ್ವಲ್ಪ ಒಂದು ಅರ್ಧ ಗಂಟೆ ಲೇಟ್ ಆದರೂ ಪರವಾಗಿಲ್ಲ, ಕೂತ್ಕೊಬಿಟ್ಟು ಕ್ಲೀನಾಗಿ ನೋಡಿಬಿಟ್ಟು ತೂಕ ಎಲ್ಲ ತೊಗೊಂಡು ಬರ್ರಿ ಅಂತ ಕೇಳ್ತಿದ್ದೀನಿ. ಇನ್ನು ಮುನ್ಕಾಲು ಚೈನು ಅಂತ ಹೇಳಿದ್ನಲ್ವ, ನಾನು ತೋರಿಸ್ತೀನಿ ನಿಮಗೆ ಯಾವ ತೊಗೊಬಂದಿದ್ದು ಅಂತ. ಹಂಗಾರೆ ಈ ಡಿಸೈನ್ ತೊಗೊಂಡೆ ನಾನು, ಕಾಣಿಸ್ತಿದೆ ಅಲ್ವಾ ವಿಡಿಯೋದಲ್ಲಿ? ನೋಡಿ, ಇದು ಬಿರಡಿಂದೆ ತಿರ್ಪ. ಅಮ್ಮನಿಗೆ ಇಂಥವೇ ಇಷ್ಟ ಆಗೋದು ನಮ್ಮಮ್ಮನಿಗೆ. ಯಾಕೋ ಸಿಕ್ಕೊಬಿಟ್ಟಿದೆ ನೋಡಿ. ಈ ಡಿಸೈನ್ ಹತ್ರ ಇಡ್ತೀನಿ ನೋಡಿ ಒಂದು ಸ್ವಲ್ಪ, ತುಂಬ ಚೆನ್ನಾಗಿದೆ ಡಿಸೈನ್ ನೋಡಿ. ಈ ಡಿಸೈನ್ ತೊಗೊಬಂದ್ವಿ. ಇದು ಬಂದು 9.5 ಇಂಚು, 10 ಇಂಚು ತೊಗೊಂಡಿರೋದೇ ನಮಗೆ ಅಲ್ಲೇ ಮಿಸ್ ಆಗಿದ್ದು. ಇದು ತೂಕ ಮುಂಚೆ ನೋಡಿದರೆ ಅಷ್ಟು ಮಿಸ್ ಆಗ್ತಿರ್ಲಿಲ್ಲ ನನಗೆ, ತೂಕ ನೋಡಲಿಲ್ಲ. ಸೊ ಹಾಗಾಗಿ ಏನೋ ಆಗೋಗಿದೆ, ಅದೆಲ್ಲ ಮುಗ್ದೋಗಿರೋದು, ಯಾಕೆ ಮತ್ತೆ ಮತ್ತೆ ಇದು ಮಾಡಬೇಕು ಅಂತ ಸುಮ್ಮನೆ ಅದು ಆಗಿದ್ದೀನಿ. ಸೊ ನೋಡಿ ಡಿಸೈನು ಬೇಕಾದರೆ ನೀವು ಮಾಡಿಸ್ಕೋಬೋದು ಈ ಡಿಸೈನು.
ನೋಡಿ, ತುಂಬ ಚೆನ್ನಾಗಿದೆ ಅಲ್ವಾ? ನನ್ನ ಸೆಲೆಕ್ಷನ್ನೇ ಇದು. ಅಮ್ಮನಿಗೆ ನನ್ನ ಗಿಫ್ಟ್ ಅಂತಲೇ ಹೇಳ್ಬೋದು ಅಮ್ಮನಿಗೆ. ನಾನು ಯಾವತ್ತೂ ಅಮ್ಮನಿಗೆ ಏನೂ ಕೊಡಿಸಿರ್ಲಿಲ್ಲ. ಅಂದರೆ ಮಾಮೂಲು ಸೀರೆ ಹಿಂಗೆ ನಾನು ಕೊಡಿಸ್ತಿದ್ದೆ ಅಷ್ಟೇ. ಇದು ಕಾಲ್ಚೈನ ಕೊಡಿಸಿರೋದು ಫಸ್ಟ್ ಟೈಮ್ ನಾನು ಅಮ್ಮನಿಗೆ. ಸೊ ಒಂಥರ ಖುಷಿ ಆಯಿತು ನನಗೆ ಕೊಡಿಸಿದ್ದಕ್ಕೂ. ತುಂಬ ಚೆನ್ನಾಗಿದ್ದಾವೆ. ಮತ್ತು ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇದಾಗಿತ್ತು. ಮತ್ತು ನಾಳೆ ಒಂದು ಒಳ್ಳೆಯ ವಿಡಿಯೋ ಜೊತೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಎಲ್ಲರೂ ಸೇಫಾಗಿ ಹುಷಾರಾಗಿರ್ರಿ ಅಂತ ಹೇಳ್ತಾ ಏನೋ ವ್ಲಾಗ್ನ ಎಂಡ್ ಮಾಡ್ತಿದ್ದೀನಿ ಈ ವಿಡಿಯೋನ. ಮತ್ತೆ ಸಿಗ್ತೀನಿ, ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.